ಇಲ್ಲಿ ಶಿವನ ಬಗ್ಗೆ ಕೆಲವು ಆಕರ್ಷಕ ಸಂಗತಿಗಳು ಚಿತ್ರಣದ ಆಧಾರದಲ್ಲಿ ನೀಡಲಾಗಿದೆ. ನೀಲಿ ಆವರಣ: ಶಿವನನ್ನು ಸಾಮಾನ್ಯವಾಗಿ ಪ್ರಕಾಶಮಾನ ನೀಲಿ ಆವರಣದೊಂದಿಗೆ ಚಿತ್ರಿಸುತ್ತಾರೆ. ಇದು ಅವನ ಬ್ರಹ್ಮಾಂಡ ಶಕ್ತಿ ಮತ್ತು ಕಳಂಕ ಮತ್ತು ಅಜ್ಞಾನವನ್ನು ನಾಶ ಮಾಡುವ ಪಾತ್ರವನ್ನು ಸಂಕೇತಿಸುತ್ತದೆ. ಕೈಲಾಸ ಪರ್ವತದಲ್ಲಿ ಧ್ಯಾನ: ಶಿವನನ್ನು ಪರಮಯೋಗಿ ಎಂದು ಪರಿಗಣಿಸಲಾಗುತ್ತದೆ. ಕೈಲಾಸ ಪರ್ವತದಲ್ಲಿ ಧ್ಯಾನಿಸುತ್ತಿರುವುದು ಇದು ಅವನ ಶಾಶ್ವತ ವಾಸಸ್ಥಾನ ಎಂದು ನಂಬಲಾಗಿದೆ. ಅವನ ಧ್ಯಾನ ಸ್ಥಿತಿ ಆಂತರಿಕ ಶಾಂತಿ, ಸ್ವಯಂ ನಿಯಂತ್ರಣ ಮತ್ತು ಪರಿಮಿತಿಯನ್ನು ಪ್ರತಿನಿಧಿಸುತ್ತದೆ. ತ್ರಿಶೂಲ: ತ್ರಿಶೂಲವು ನೈಸರ್ಗಿಕದ ಮೂರು ಮೂಲಭೂತ ಶಕ್ತಿಗಳನ್ನು ರಚನೆ, ಸಂರಕ್ಷಣಾ ಮತ್ತು ನಾಶ ಸಂಕೇತಿಸುತ್ತದೆ. ಇದು ಶಿವನ ಈ ವಿಶ್ವಾಸ್ಥಿತಿಗಳ ಮೇಲೆ ತಂತ್ರವನ್ನು ಪ್ರತಿನಿಧಿಸುತ್ತದೆ. ಚಂದ್ರಕಾಂತ: ಶಿವನ ಮೆಟ್ಟಿಲಿನ ಮೇಲೆ ಇರುವ ಚಂದ್ರಕಾಂತವು ಕಾಲದ ಏರಿಕೆಯನ್ನು ಮತ್ತು ಇಳಿಕೆಯನ್ನು ಸಂಕೇತಿಸುತ್ತದೆ ಮತ್ತು ಭಕ್ತರಿಗೆ ಜೀವನದ ಚಕ್ರಕಾರಿತ್ವವನ್ನು ಮತ್ತು ಬದಲಾವಣೆಯ ನಡುವಿನ ನೆಲದ ಮೇಲೆ ಉಳಿಯುವ ಮಹತ್ವವನ್ನು ನೆನಪಿಸುತ್ತದೆ. ಗಂಗಾ ಅವನ ಕೂದಲಿನಲ್ಲಿ: ಶಿವನ ತಟ್ಟೆ ಕೂದಲಿನಿಂದ ಹರಿಯುವ ಗಂಗಾ ನದಿ ಶುದ್ಧೀಕರಣ ಮತ್ತು ನೈಸರ್ಗಿಕದ ಪಾಲನೆಯ ಅಂಶವನ್ನು ಪ್ರತಿನಿಧಿಸುತ್ತದೆ. ಇದು ಅವನ ನಾಶಕಾರಿ ಶಕ್ತಿಯನ್ನು ಜೀವದಾಯಕ ಶಕ್ತಿಯಲ್ಲಿಗೆ ಚಾನಲ್ ಮಾಡುವ ಸಾಮರ್ಥ್ಯವನ್ನು ಸೂಚಿಸುತ್ತದೆ. ಅವನ ಕಂಠದಲ್ಲಿ ಹಾವು: ಅವನ ಕಂಠದಲ್ಲಿ ಇರುವ ಹಾವು ಎಚ್ಚರಿಕೆ, ಶಕ್ತಿ ಮತ್ತು ರಕ್ಷಣೆ ಮತ್ತು ಭಯದ ಎದುರು ಶಾಂತ ಮತ್ತು ಸಮತೋಲನದಲ್ಲಿರಲು ಅವನ ಸಾಮರ್ಥ್ಯವನ್ನು ಸಂಕೇತಿಸುತ್ತದೆ. ಗೌರವಮಯ ಶಿಖರಗಳ ನಡುವಿನ ಶಾಂತಿ: ಕೈಲಾಸ ಪರ್ವತದ ಹಿಮ ಮುಂಚಿನ ಶಾಂತ ಪರಿಸರದಲ್ಲಿ ಶಿವನ ಧ್ಯಾನಶೀಲ ಸ್ಥಾನವು ಮನಸ್ಸು ಮತ್ತು ಇಂದ್ರಿಯಗಳ ಮೇಲೆ ಅವನ ನಿಯಂತ್ರಣವನ್ನು ಪ್ರತಿಬಿಂಬಿಸುತ್ತದೆ, ಭಕ್ತರಿಗೆ ಆಂತರಿಕ ಶಾಂತಿಯನ್ನು ಹುಡುಕಲು ಪ್ರೇರಣೆ ನೀಡುತ್ತದೆ. ನೃತ್ಯದ ದೇವತೆ ನಟರಾಜ ನೇರವಾಗಿ ಉಲ್ಲೇಖಿಸಲಾಗದರೂ.